ಇಲ್ಲಿ ನಾವು ಆಂಧ್ರದಿಂದ ಬಂದಿದ್ದೀವಿ. ಬೆಂಡೆಕಾಯಿ, ಗೋರಿಕಾಯಿ, ಅಲಸಂದೆಕಾಯಿ, ಅವರೆಕಾಯಿ ಎಲ್ಲ ತಗೊಬರ್ತೀವಿ, ಮಾರ್ಕೊಂತೀವಿ. ಶಿವಪ್ಪ ಮಂಡಿಯಲ್ಲಿ ಮಾರ್ಕೊಂತೀವಿ. ನಮಗೇನಾನ ಇಬ್ಬಂದಿ ಆಗಿಲ್ಲ ಇದುವರೆ ತಗನ. ಇವ್ರು ಯಾರೋ ಕೆ ಎಸ್ ಕೆ ಆರ್ ಎಸ್ನವ್ರು ಬಂದು ಇಲ್ಲೂ ತೊಂದರೆ ಕೊಟ್ಟು ಮೊನ್ನೆ ನಮಗೆ ತುಂಬ ಲಾಸ್ ಮಾಡ್ಯವ್ರೆ. ನಮಗೇನಾನ ಅಕಸ್ಮಾತು ನಿಂತೋಯ್ತು ಅಂದರೆ ಗಾಡಿ ಬಾಡಿಗೆ ಕೊಟ್ಟು ಕಳ್ಸವ್ರೆ, ನಾಷ್ಟು ಕಾಸು ಕೊಟ್ಟವ್ರೆ, ಎಲ್ಲ ನೋಡ್ಕೊಂಡವ್ರೆ. ಈ ಇಲ್ಲಿ ಏನು ನಮಗೆ ತೊಂದರೆ ಮಾಡಿಲ್ಲ.
ಎಷ್ಟು ವರ್ಷದಿಂದ ತರಕಾರಿ ಹಾಕ್ತಿದ್ದೀರಿ?
ನಾವು ಹದಿನೈದು ವರ್ಷದ
ಇಲ್ಲೇ ತರಕಾರಿ ಹಾಕ್ತಿದ್ದೀರಿ?
ನಾವು ಎಸ್ ಎನ್ ಪುರದಿಂದಲೂ ಹಾಕ್ತಾ ಇದ್ದೀವಿ.
ಏನು ಮೋಸ ಆಗಿಲ್ವಾ?
ನಮಗೇನು ಮೋಸ ಆಗಿಲ್ಲ.
ಪ್ರತಿನಿತ್ಯ ನೀವು ಆಂಧ್ರದಿಂದ ಬರ್ತೀರಾ?
ಆಂಧ್ರದಿಂದ ಬರ್ತೀವಿ. ನಮ್ಗೆ ಬೇಕಾದ್ರೆ ಆಧಾರ್ ಕಾರ್ಡ್ ಐತೆ, ಬೇಕಾದ್ರೆ ತಗೊಂಡು ನೋಡ್ರಿ, ತೆಗೆದು ಕೊಡ್ತೀನಿ.
ಬಿಡಿ ಆಯ್ತು. ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಪ್ಪ, ಮಡಕಶಿರ ತಾಲೂಕ್, ಅನಂತಪುರಂ ಡಿಸ್ಟಿಕ್, ಸಿಸಿಗಿರಿ. ಇಲ್ಲಿ ನಾವು ಆಂಧ್ರದಿಂದ ಬಂದಿದ್ದೀವಿ. ಬೆಂಡೆಕಾಯಿ, ಗೋರಿಕಾಯಿ, ಅಲಸಂದೆಕಾಯಿ, ಅವರೆಕಾಯಿ ಎಲ್ಲ ತಗೊಬರ್ತೀವಿ, ಮಾರ್ಕೊಂತೀವಿ. ಶಿವಪ್ಪ ಮಂಡಿಯಲ್ಲಿ ಮಾರ್ಕೊಂತೀವಿ. ನಮಗೇನಾನ ಇಬ್ಬಂದಿ ಆಗಿಲ್ಲ ಇದುವರೆ ತಗನ. ಇವ್ರು ಯಾರೋ ಕೆ ಎಸ್ ಕೆ ಆರ್ ಎಸ್ನವ್ರು ಬಂದು ಇಲ್ಲೂ ತೊಂದರೆ ಕೊಟ್ಟು ಮೊನ್ನೆ ನಮಗೆ ತುಂಬ ಲಾಸ್ ಮಾಡ್ಯವ್ರೆ. ನಮಗೇನಾನ ಅಕಸ್ಮಾತು ನಿಂತೋಯ್ತು ಅಂದರೆ ಗಾಡಿ ಬಾಡಿಗೆ ಕೊಟ್ಟು ಕಳ್ಸವ್ರೆ, ನಾಷ್ಟು ಕಾಸು ಕೊಟ್ಟವ್ರೆ, ಎಲ್ಲ ನೋಡ್ಕೊಂಡವ್ರೆ. ಈ ಇಲ್ಲಿ ಏನು ನಮಗೆ ತೊಂದರೆ ಮಾಡಿಲ್ಲ.
ಎಷ್ಟು ವರ್ಷದಿಂದ ತರಕಾರಿ ಹಾಕ್ತಿದ್ದೀರಿ?
ನಾವು ಹದಿನೈದು ವರ್ಷದ
ಇಲ್ಲೇ ತರಕಾರಿ ಹಾಕ್ತಿದ್ದೀರಿ?
ನಾವು ಎಸ್ ಎನ್ ಪುರದಿಂದಲೂ ಹಾಕ್ತಾ ಇದ್ದೀವಿ.
ಏನು ಮೋಸ ಆಗಿಲ್ವಾ?
ನಮಗೇನು ಮೋಸ ಆಗಿಲ್ಲ.
ಪ್ರತಿನಿತ್ಯ ನೀವು ಆಂಧ್ರದಿಂದ ಬರ್ತೀರಾ?
ಆಂಧ್ರದಿಂದ ಬರ್ತೀವಿ. ನಮ್ಗೆ ಬೇಕಾದ್ರೆ ಆಧಾರ್ ಕಾರ್ಡ್ ಐತೆ, ಬೇಕಾದ್ರೆ ತಗೊಂಡು ನೋಡ್ರಿ, ತೆಗೆದು ಕೊಡ್ತೀನಿ.
ಬಿಡಿ ಆಯ್ತು. ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಪ್ಪ, ಮಡಕಶಿರ ತಾಲೂಕ್, ಅನಂತಪುರಂ ಡಿಸ್ಟಿಕ್, ಸಿಸಿಗಿರಿ.